ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಿಮ್ಮ ಒಂದು ರಿಲೇಶನ್ಶಿಪ್ ರಿಯಾಲಿಟಿಲಿ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು ಅಂದ್ರೆ ನಾನು ಹೇಳುವಂತ 5 ಲಕ್ಷಣಗಳು, 5 ಸೈನ್ಸ್ ಅಂತ ಏನ್ ಹೇಳ್ತೀವಿ ಅದನ್ನ ನೋಡ್ಕೊಳ್ಳಿ. ಅದೆಲ್ಲ 5 ಸೈನ್ಸ್ ಇತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಆ ಒಂದು ರಿಲೇಶನ್ಶಿಪ್ ರಿಯಾಲಿಟಿಲಿ ಇದೆ ಅಂತ ಅರ್ಥ. ನೀವು ಬದುಕ್ತಾ ಇರೋ ಬದುಕು ಒಂದು ಅರ್ಥ ಇದೆ ಅಂತ ಅರ್ಥ. ಓಕೆ, ಅದ ಪಾಯಿಂಟ್ಗಳು ನೋಡೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ನಿಮ್ಮ ಸಪೋರ್ಟ್ ತುಂಬಾ ಬೇಕಾಗಿದೆ. ಸಬ್ಸ್ಕ್ರೈಬ್ ಫ್ರೀ ಇದೆ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಏನು ಹೈಡ್ ಮಾಡಲ್ಲ, ಮುಚ್ಚಿಡಲ್ಲ, ಏನು ಮುಚ್ಚಿಡೋ ಅವಶ್ಯಕತೆ ಇರಲ್ಲ, ಮುಚ್ಚಿಡೋಕ್ ಸಾಧ್ಯನೇ ಇಲ್ಲ. ಕೋಪ ಬಂದಾಗ, ಜಗಳ ಬಂದಾಗ ಏನೋ ಮುಚ್ಚಿಡಬಹುದು ಅಥವಾ ಏನೋ ಮಾತಾಡ್ದಂಗೆ ಇರ್ಬೋದು. ಬಿಟ್ರೆ ಮಿಕ್ಕಿರೋ ಎಲ್ಲಾ ಟೈಮಲ್ಲೂ ಕೂಡ ಖುಷಿ ಖುಷಿಯಾಗಿರ್ತಾರೆ, ಏನು ಮುಚ್ಚಿಡಲ್ಲ. ಏನೇ ಇದ್ರೂ ಕೂಡ ವಿಚಾರನ ಒಬ್ರಿಗೊಬ್ರು ಶೇರ್ ಮಾಡ್ಕೋತಾರೆ, ಕೆಲಸದಿಂದ ಹಿಡ್ಕೊಂಡು ಪರ್ಸನಲ್ ಇಂದ ಹಿಡ್ಕೊಂಡು. Because husband and wife they are both friends in their life. ಇಬ್ರು ಫ್ರೆಂಡ್ಸ್ ತರ ಇರ್ತಾರೆ. ಫ್ರೆಂಡ್ಸ್ ತರ ಇದ್ದಂಥವ್ರು ಎಲ್ಲಾನು ಶೇರ್ ಮಾಡ್ಕೋತಾರೆ. ಶೇರ್ ಮಾಡ್ಕೊಂಡಾಗ್ಲಿ ಕೂಡ ಅವರಿಗೆ ಊಟ ಮಾಡೋದು ಅರ್ಗೋದು, ಲೈಕ್ ಆ ಒಂದು ರಿಲೇಶನ್ಶಿಪ್ ಅರ್ಥ ಸಿಗ್ಬೇಕು ಅಂದ್ರೆ ಫ್ರೆಂಡ್ ತರ ಇರಬೇಕು. ಫ್ರೆಂಡ್ ತರ ಇದ್ದಂಥವ್ರೆ ಎಲ್ಲ ಶೇರ್ ಮಾಡ್ಕೊಳಕ್ ಸಾಧ್ಯ. ಶೇರ್ ಮಾಡ್ಕೊಂಡಾಗ ಅಲ್ಲೊಂದು ಬಿಲೀವ್ ಬರ್ಲಿಕ್ಕೆ ಸಾಧ್ಯ. ಸೊ ರಿಲೇಶನ್ಶಿಪ್ ಅಲ್ಲಿ ತುಂಬಾ ಮುಖ್ಯ ಇರುತ್ತೆ, ಏನು ಮುಚ್ಚಿಡಬಾರ್ದು ಆಕ್ಚುಲಿ. ಸೆಕೆಂಡ್ ಸೈನ್ಸ್ ಏನಂತ ಹೇಳಿದ್ರೆ, ಸೆಕೆಂಡ್ ಟಿಪ್ಸು, ನಿಮ್ಗೆ ಇಷ್ಟ ಇಲ್ದಿರತಕ್ಕಂಥ ಕೆಲಸ ಯಾವುದೇ ಕಾರಣಕ್ಕೆ ಮಾಡಲ್ಲ. ಈಗ ಸಪೋಸ್ ಅವ್ರ ಮನೆಗೆ ಹೋಗ್ಬಾರ್ದು ಅಂತ ಹೇಳಿರ್ತಾರೆ, ಅಲ್ಲಿ ಹೋಗಲ್ಲ. ಈ ಕೆಲಸ ಮಾಡಬಾರ್ದು ಅಂತ ಹೇಳ್ತಾರೆ, ಅದನ್ನ ಮಾಡಲ್ಲ. ಅವ್ರು ನೀವು ಡ್ರಿಂಕ್ಸ್ ಮಾಡೋದು ಇಷ್ಟ ಇರಲ್ಲ, ಸೊ ಮಾಡಲ್ಲ. ಅಥವಾ ಹೆಂಗಸರಿಗೆ ಹೇಳ್ತಾರೆ ಗಂಡ್ಮಕ್ಳು, ಅವ್ರ ಮನೆಗೆ ಹೋಗ್ಬೇಡ, ಅಥವಾ ಈ ತರ ಡ್ರೆಸ್ ನಿಂಗೆ ಚೆನ್ನಾಗಿ ಕಾಣಲ್ಲ ಹಾಕ್ಬೇಡ, ಹಿಂಗ್ ರೆಡಿ ಆಗ್ಬೇಡ. ಸೊ ಕೆಲವೊಂದು ಹೇಳಿದಾಗ ಅವ್ರಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿ ಅವ್ರ ಖುಷಿಗೋಸ್ಕರ ಬದುಕ್ತೀವಲ್ಲ, that is truth, ಅದು ರಿಯಾಲಿಟಿ. ಅದು ಸ್ವಲ್ಪ ದಿನ ಅಲ್ಲ, ಯಾವತ್ತೂ ಟ್ರಾನ್ಸ್ಪರೆಂಟ್ ಆಗಿ ಹಂಗೆ ಬದುಕಬೇಕು, ಇಷ್ಟ ಇರೋ ತರಾನೇ ನಡ್ಕೋಬೇಕು. ಸೆಕೆಂಡ್ ಸೈನ್ಸ್ ಹೇಳುವಂಥದ್ದು, ಸೆಕೆಂಡ್ ಲಕ್ಷಣ ಹೇಳುವಂಥದ್ದು. ಥರ್ಡ್ ಬಂದು ಏನು ಅಂತ ಹೇಳಿದ್ರೆ, ಡಿಸ್ರೆಸ್ಪೆಕ್ಟ್ ಮಾಡಲ್ಲ. ರಿಲೇಶನ್ಶಿಪ್ ಅಂತ ಬಂದಾಗ ಗೌರವ ಇದ್ದಾಗ್ಲೇನೆ ಅದು ಒಂದು ಉಳಿಯೋದು ಸಂಬಂಧ. ನೋಡಿ, ಯಾವ ಒಂದು ಹಸ್ಬೆಂಡ್ ಅಂಡ್ ವೈಫ್ ಮಧ್ಯೆ ಗೌರವ ಇರುತ್ತಲ್ಲ, ಆ ಸಂಬಂಧ ತುಂಬಾ ಚೆನ್ನಾಗಿರುತ್ತೆ ಆಕ್ಚುಲಿ. ಅವ್ರ ಮಧ್ಯೆ ಎಮೋಷನಲಿ ತುಂಬಾ ಚೆನ್ನಾಗಿರ್ತಾರೆ, ಫೀಲಿಂಗ್ ವೈಸ್ ತುಂಬಾ ಚೆನ್ನಾಗಿರ್ತಾರೆ, ಮನೆ ತುಂಬಾ ನೀಟಾಗಿರುತ್ತೆ ಅಂಡ್ ಶಾಂತಿಯುತವಾಗಿರುತ್ತೆ ಮನೆ. ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಗೌರವ ಇರ್ಬೇಕು ಆಕ್ಚುಲಿ. ಗೌರವ ಕೊಟ್ಟಾಗ್ಲೇನೆ ಅಲ್ಲಿ ಆ ಒಂದು ವ್ಯಕ್ತಿಗೆ ತೂಕ ಬರೋಕ್ ಸಾಧ್ಯ. ಗೌರವ ಕೊಟ್ಟಿಲ್ಲ ಅಂತ ಬಂದಾಗ ಆ ವ್ಯಕ್ತಿ ತೂಕ ಬರಲ್ಲ ಅಂಡ್ ನಿಮಗ್ ತೂಕ ಸಿಗಕ್ ಸಾಧ್ಯ ಇಲ್ಲ. ನೀವು ಗೌರವ ಕೊಟ್ಟಾಗ್ಲೇನೆ ಅವರು ನಿಮ್ಗೆ ಗೌರವ ಕೊಡೋಕ್ ಸಾಧ್ಯ. ಒಬ್ರಿಗೊಬ್ರು ಎಲ್ಲೂ ಬಿಟ್ಕೊಡ್ತೀರಿ, ಯಾರ ಮನೆಗೆ ಬರ್ಲಿ ಬರ್ದೇ ಇರ್ಲಿ, ತೋರಿಕೆಗೋಸ್ಕರ ಬದುಕ್ತೀರಾ, ನಿಮ್ಗೋಸ್ಕರ ನೀವು ಬದುಕು, ಒಬ್ರಿಗೊಬ್ರಿಗೆ ಗೌರವ ಕೊಡುವಂತ ಒಂದು ಕೆಲಸ ಆಗ್ಬೇಕು. ಸೊ ಅದು ನಡೆಯೋದು ಯಾವಾಗಂದ್ರೆ ಈ ರಿಯಾಲಿಟಿಯ ಒಂದು ರಿಲೇಶನ್ಶಿಪ್ ಇದ್ದಾಗ ಗೌರವ ಸಿಕ್ಕೇ ಸಿಗತ್ತೆ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಂಬಿಕೆ ದ್ರೋಹ ಮಾಡದೇ ಇರುವಂತದ್ದು. ನಂಬಿಕೆ ದ್ರೋಹ ಅಂತಂದ ಹೇಳಿದ್ರೆ ಮೀನ್ಸ್ ಸುಳ್ಳು ಹೇಳಿದಾಗ ನಂಬಿಕೆ ಹಾಳಾಗೋಗುತ್ತೆ. ಪದೇ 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 ಮೆಚ್ಚಕ್ ಸುಳ್ಳು ಅಂತ ಹೇಳ್ಬೇಡಿ. ಏನಿದ್ದೀರಾ ಅದನ್ನ ಟ್ರಾನ್ಸ್ಪರೆಂಟ್ ಆಗಿ ಹೇಳ್ಬಿಡಿ. ನೀವು ಒಂದು ಸುಳ್ಳನ್ನು ಮುಚ್ಚಕ್ ಹೋಗಿ ಮತ್ತೆ ಸುಳ್ಳು ಹೇಳಬೇಕಾಗತ್ತೆ, ಅವ್ರು ಮೆಚ್ಚಿಸ್ಬೇಕು ಅಂತ ಬೇಡ, ರಿಯಾಲಿಟಿ ಇರಿ. ಅಂಡ್ ಮೂರನೇ ವ್ಯಕ್ತಿ ನಿಮ್ಮ ಫ್ಯಾಮಿಲಿಗೆ ಇಷ್ಟ ಇಲ್ಲ ಅಂದ್ರೆ ಯಾರು ಮೂರನೇ ವ್ಯಕ್ತಿನ ಫ್ರೆಂಡ್ ಮಾಡ್ಕೊಳ್ಬೇಡಿ. ಅದರಿಂದ ನಿಮ್ಮ ನಂಬಿಕೆ ದ್ರೋಹ ಅದಕ್ಕೆ ಹಾಳಾಗತ್ತೆ, ನಂಬಿಕೆ ಒಡೆದೋಗುತ್ತೆ ಅಂದ್ರೆ ಅಲ್ಲಿ ಯಾರು ಬರೋದು ಬೇಡ.
ಸೊ ನನ್ನ ಪ್ರಕಾರ ಓಕೆ, ಸೊ ನಂಬಿಕೆ ದ್ರೋಹ ಯಾವುದೇ ಕಾರಣಕ್ಕೂ ಅಲ್ಲಿ ನಡೆಯಲ್ಲ, ಮೂರನೇ ಪಾಯಿಂಟ್. ಅಂಡ್ ನಾಲ್ಕನೇ ಪಾಯಿಂಟ್ ಏನಂತ ಹೇಳಿದ್ರೆ, ಸಾರಿ ಐದನೇ ಪಾಯಿಂಟ್ ಏನಂತ ಹೇಳಿದ್ರೆ, ಕೆಟ್ಟದ್ದು ಬಯಸಬಾರ್ದು. ಕೆಟ್ಟದ್ದು ಬಯಸಲ್ಲ ಯಾರು. ರಿಯಾಲಿಟಿ ಆಫ್ ಒಂದು ಟ್ರೂ ರಿಲೇಶನ್ಶಿಪ್ ಅಲ್ಲಿ ಹಸ್ಬೆಂಡು ಡ್ರೀಮ್ ಒಳ್ಳೇದಾಗ್ಲಿ, ಹಸ್ಬೆಂಡ್ ಕೆಲ್ಸಕ್ಕೆ ಒಳ್ಳೇದಾಗ್ಲಿ, ಆಸ್ it is ಗಂಡನೂ ಏನು ಬಯಸ್ತಾನೆ, ವೈಫಿಗೆ ಒಳ್ಳೇದಾಗ್ಲಿ, ನನ್ನ ಅಷ್ಟೆಲ್ಲ ಕೇರ್ ನೋಡ್ಕೊಳ್ತಾಳೆ, ಅವ್ರನ್ನ ನಾನು ಚೆನ್ನಾಗಿ ನೋಡ್ಕೋಬೇಕು ಅಂದ್ರೆ ಒಳ್ಳೇದು ಬಯಸುವಂತ ಮನಸ್ಸಿರುತ್ತೆ. ಬಿಟ್ರೆ ಅವ್ರು ಹಾಳಾಗ್ಲಿ ಅಥವಾ ಅವ್ರನ್ನ ನೆಗ್ಲೆಕ್ಟ್ ಮಾಡುವಂಥದ್ದು. ನೆಗ್ಲೆಕ್ಟ್ ಮೀನ್ಸ್ what? ನಿರ್ಲಕ್ಷ್ಯ ಮಾಡೋದೇ ಅವ್ರು ಹಾಳಾಗ್ಲಿ ಅಂತ. ಕಾಳಜಿ ಮಾಡ್ತಿದೀವಿ ಅಂತ ಹೇಳಿದ್ರೆ ಒಳ್ಳೇದು ಬಯಸುವಂಥದ್ದು ಆಕ್ಚುಲಿ. ಬಟ್ ಯಾವ ರಿಲೇಶನ್ಶಿಪ್ ಅಲ್ಲಿ ತುಂಬಾ ಕಾಳಜಿ ಇರುತ್ತೆ ಒಬ್ರಿಗೊಬ್ರಿಗೆ, 100% ಅಲ್ಲಿ ಕೆಟ್ಟದ್ದು ಬಯಸ್ತಾ ಇಲ್ಲ ಅಂತ ಅರ್ಥ. ಅರ್ಥ ಆಗ್ತಿದೆ ನಾ ಹೇಳುವಂಥದ್ದು? ಎಸ್, ಇದಿಷ್ಟು ಕೂಡ ಒಂದು ರಿಯಾಲಿಟಿ ಆಫ್ ರಿಲೇಶನ್ಶಿಪ್ ಅಲ್ಲಿ ಇರಬೇಕಾಗಿರ್ತಕ್ಕಂಥ ಸೈನ್ಸ್, ಲಕ್ಷಣಗಳು. ಬಟ್ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಇದೆಲ್ಲ ಇತ್ತು ಅಂತ ಹೇಳಿದ್ರೆ you are lucky. ಬದುಕ್ತಾ ಇರೋ ಬದುಕಿಗೆ ಒಂದು ಅರ್ಥ ಸಿಗತ್ತೆ. ಓಕೆ, ಅಂಡ್ ನಿಮ್ಮ ಸಂಬಂಧಕ್ಕೆ ಒಂದು ಅರ್ಥ ಸಿಗತ್ತೆ, ಟ್ರಾನ್ಸ್ಪರೆಂಟ್ ಇದ್ದೀರಾ ಅಂತ ಒಂದು ಅರ್ಥ ಆಗತ್ತೆ, ನೆಮ್ಮದಿ ಇರುತ್ತೆ ಒಂದು ರಿಲೇಶನ್ಶಿಪ್ ಅಲ್ಲಿ 100% ಹೇಳಬೇಕು ಅಂದ್ರೆ. ಓಕೆ, ಆ ವಿಡಿಯೋ ನೋಡಿದ್ರಿ, ನಿಮಗೆ ಎಸ್ ಕರೆಕ್ಟು ಅಂತ ಅನ್ಸಿದ್ರೆ ಹೋಗಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಕೌನ್ಸಿಲಿಂಗ್ ಬೇಕಾದ್ರೆ ಕಾಲ್ ಮಾಡಿ, ಫೀಸ್ ಇರುತ್ತೆ. ಮತ್ತೊಂದು ಟಾಪಿಕಲ್ಲಿ ಸಿಗೋಣ. Thank you so much guys, love you, bye.